ಪಾಟೀಲ್ ಗೌಡ್ರ ಒಂದೇ ನಿಮಿಷ.
ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡದೇ ಇದ್ರೆ ಮತ್ ಪ್ರಶ್ನೋತ್ತರ ಯಾಕೆ ಮಾಡ್ತೀರಿ? ಬಿಟ್ಬಿಡ್ರಿ. ಅವ್ರ ಏನ್ ಬೇಕಾಬಿಟ್ಟಿಯಾಗಿ ಉತ್ತರ ಕೊಡ್ತಾರೆ, ಸದನಕ್ಕೆ ಬರೋದಿಲ್ಲ.
ನೋಡಿ ಯತ್ನಾಳ್ ಅವರೇ, ಯತ್ನಾಳ್ ಅವ್ರು ನಮ್ಗೆ ಅರ್ಥ ಆಗ್ತದೆ.
ಅವ್ರಿಗೆ ಯಾರು ಅವ್ರ ಮ್ಯಾಗ ಕಂಟ್ರೋಲ್ ಬೇಕಲ್ಲ. ಮತ್ತು ಆ ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟರ್ ಇಲ್ಲ.
ಅದಕ್ಕೊಂದು ಪರಿಹಾರ ಮತ್ತು ಅದಕ್ಕೊಂದು ಸೊಲ್ಯೂಷನ್ ಮಾಡುವ.
ಈ ನೋಡ್ರಿ, ಪ್ರಿಯಾಂಕಾ ಖರ್ಗೆ ಅವ್ರದ್ದು ಏನ್ ಕೆಲಸ, ಎಲ್ಲದಕ್ಕೂ ಎದ್ದು ನಿಲ್ಲುದು.
ನೀವು ಕೇಳಿದ್ದು ಕೂಡ ನಮ್ಗೆ ಅರ್ಥ ಆಗ್ತದೆ, ಮಾನ್ಯ ವಿರೋಧ ಪಕ್ಷ ಹೇಳಿದ್ರು ಕೂಡ ಅರ್ಥ ಆಗ್ತದೆ.
ಅದಕ್ಕೆ ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟರ್ ಇದ್ದಾರೆ. ಪ್ರತಿಯೊಂದಕ್ಕೂ ಪ್ರಿಯಾಂಕಾ ಖರ್ಗೆ ಇವ್ರದ್ದು ಉತ್ತರ ಕೇಳಕ್ಕೆ ನಾವು ಕೂತಿಲ್ಲ ಇಲ್ಲಿ.
ಆದ್ರೆ ಸದನವೇ ಇದನ್ನು ಕ್ವಶನ್ ತಗೊಳ್ಳೋದು ಬೇಡ.
ಅವ್ರ ಇಲಾಖೆದ ಉತ್ತರ ಕೊಡ್ಲಿ.
ಸದನವೇ ಇದೇನಾಗ್ತದೆ?
ಇಡೀ ಸದನದ ಎಲ್ಲದಕ್ಕೂ ಅವರು ಉತ್ತರ
ಹೌದು ಸರ್, ಸದನ ನಡೀತಾ ಇರೋದೇ
ಹೋಗೋಣ ಒಂದೇ ನಿಮಿಷ
ಕೊಡ್ಲಿಕ್ಕೆ ಯಾರು?
ಕ್ವಶನ್ಗಳಿಗೆ ಒಳ್ಳೆ ಆನ್ಸರ್ ತಗೊಳ್ಳಕ್ಕೆ.
ಆಯ್ತು, ಮಂತ್ರಿ ಉತ್ತರ ಕದ್ದು ಕೊಡಿಸುವಲ್ಲ.
ನೀವು ಆನ್ಸರ್ ನೋಡಿ, ನಿಮ್ ಪೀಠದಿಂದ ಸದಸ್ಯರಿಗೆ ಸರಿಯಾದ ಆನ್ಸರ್ ಅನ್ನು ಕೊಡಿಸೋ ಜವಾಬ್ದಾರಿ ನಿಮ್ ಪೀಠದ ವ್ಯವಸ್ಥೆ.
ಹೌದು,
3 ದಿವಸದಿಂದ ಕೇಳ್ತಾ ಇದೀವಿ, ನಿಮ್ ಪೀಠನ್ನು ಸಹಕರಿಸ್ತಿಲ್ಲ ಅಂದಾಗ ಇನ್ನೆಲ್ಲಿಗೆ ಹೋಗೋದು ನಾವು?
3 ದಿನ ನೋಡಿ, ನಾನು ಹೇಳ್ತ ಕೇಳಿ, ನಿನ್ನೆ ತನಕ ಉತ್ತರ ಕರೆದು ಚರ್ಚೆ ಇತ್ತು,
ಎಲ್ಲಿಗೆ ಹೋಗೋದು ಅಂತ ಹೇಳಿ.
ಮಾನ್ಯ.
ಇವತ್ತು ಕರೆದು ಮಾತಾಡ್ತೇನೆ, ಉತ್ತರ ಅವ್ರು ಕೊಡಿಸುವ.
ಸರಿ, ಮಾತಾಡೋ ತನಕ ಇದೇನೋ ನಡೀಲಿಕ್ಕೆ ಆಗಲ್ಲ ಸರ್.
ಈಗ ನಾನೇ ಕರೆಕ್ಟ್, ಈಗ ನಾನು ಹೇಳ್ದಂತ ಹೇಳಿದ್ರೆ
ಅಧ್ಯಕ್ಷರೇ, ಒಂದೇ ನಿಮಿಷ ತಾಳೆ. ಅಲ್ಲ ಅಧ್ಯಕ್ಷರೇ, ಒಂದೇ ನಿಮಿಷ, ಕೋಪ ಮಾಡ್ಕೊಂಬಿಡಿ. ಇಷ್ಟು ದಿನಾನು ಕೂಡ ನಿಮ್ಗೆಲ್ಲ ಬಿಲ್ಲೆಲ್ಲ ಪಾಸ್ ಮಾಡಿದಿರಿ, ಉತ್ತರ ಕರ್ನಾಟಕ ಚರ್ಚೆಗೆ ಮಾಡಿದಿರಿ.
ಹೌದು, ಇಲ್ಲ ಅಂತ ಹೇಳುದಿಲ್ಲ, ಎಲ್ಲ ಸಾಕು ಕೊಟ್ಟಿದ್ದೀರಿ,
ನೀವು ಫಸ್ಟ್ ಡೇ ಹೇಳಿದ್ರಿ ಅವರು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ಅದನ್ನ ಸರಿ ಮಾಡೋಣ ಅಂತ ಹೇಳಿದ್ರಿ.
ಹೌದು,
ಮುಖ್ಯಮಂತ್ರಿ ಹೇಳ್ತೀನಿ ಕೇಳಿ, ಮುಖ್ಯಮಂತ್ರಿ ಹೇಳಿದ್ರು ಆ ತರ ಏನಾನ ಆಗಿದ್ರೆ ನಾವು ಕೊಡ್ತೀರಿ ಜನಕ್ಕೆ ಅಂದ್ರು.
ಸರಿಪಡಿಸಿ.
ನಾವು ಪ್ರಶ್ನೆ ಕೊಟ್ಟಿದ್ದೀರಾ ಕೊಟ್ಟಿಲ್ಲ ಅಲ್ಲ, ನೀವು ಕೊಟ್ಟಿಲ್ಲ ಅನ್ನೋ ಪ್ರಶ್ನೆ ಅಷ್ಟೇ. ನಾವು ಸದನಕ್ಕೆ ತಪ್ಪು ಉತ್ತರ ಕೊಟ್ಟಿದ್ದಾರೆ, ಅದು ಸದನಕ್ಕೆ ಅಗೌರವ ಅಂತ.
ಅದೇ.
ಇನ್ಮೇಲೆ ಯಾರ್ದು ಇವಾಗ ನಾವು ಮಾತಾಡಿದ್ದು ಸರಿ ಇರಲ್ಲ, ಮಂತ್ರಿಗಳು ಮಾತಾಡಿದ್ದು ಸರಿ ಇಲ್ಲ, ಮುಖ್ಯಮಂತ್ರಿ ಇಲ್ಲ ಅಂತ ಹೇಳಿದ್ರೆ ಈ ಸದನ ಯಾಕೆ ನಡಿಬೇಕು ಅಧ್ಯಕ್ಷರೇ? ಇದು ನಮ್ ಪ್ರಶ್ನೆ ಅಲ್ಲ ಅಧ್ಯಕ್ಷರೇ. ತಾವು ಒಂದೇ ನಿಮಿಷ ಆತರ ಬೇಡ. ಇಷ್ಟೊತ್ತು ನೀವು ಕಾಂಗ್ರೆಸ್ ಪಾರ್ಟಿದ ಏನೋ ನಡೀತಾ ಇದ್ದಲ್ಲ, ಈಗ ಸದನ ಒಂದ್ ಗಂಟೆ ಲೇಟಾಗಿ ಕರೆದಿದ್ದೀರಾ, ಮುಂಚೆ 1:30 ಆಯ್ತು. ನಾನು ಹೇಳೋದು ಇದು 1,24,00,000 ಜನರ ಸಂಬಂಧಪಟ್ಟಿದ್ದು, ನನ್ನೊಬ್ಬನಿಗೆ ಸಂಬಂಧಪಟ್ಟಿದ್ದಲ್ಲ, ಯಾರೋ 10 ಜನಕ್ಕೆ ಸಂಬಂಧಪಟ್ಟಿದ್ದಲ್ಲ. 1,24,00,000 ಜನಕ್ಕೆ ಸಂಬಂಧಪಟ್ಟಿದ್ದು. ಅವ್ರಿಗೆ ದುಡ್ಡು ಸೇರಿಲ್ಲ ಅವ್ರಿಗೆ 2 ತಿಂಗಳಿಂದ. ನೀವೇ ಹೇಳಿ, ನೀವು ಒಬ್ರು ಸಚಿವರಾಗಿ ಕೆಲಸ ಮಾಡಿದ್ದೀರಾ, ಸೀನಿಯರ್.